ಹೌದು, ಕೊನೆಗೂ ಕೋಪಿಸಿಕೊಂಡ ವಿಧಿ. ಯಾಕೆ ಅಂತ ಹೇಳೋದಾದ್ರೆ, ಏಪ್ರಿಲ್ 14, 2023ರ ನಂತರ ದಕ್ಷಿಣ ಆಫ್ರಿಕಾದ ಸರ್ಕಾರ ನೀರು ಸರಬರಾಜು ಮಾಡೋದಕ್ಕೆ ಸಾಧ್ಯವಾಗದಿದ್ರಿಂದ ಅಲ್ಲಿಯ ರಾಜಧಾನಿ ಕೇಪ್ ಟೌನ್ ಅನ್ನ ವಿಶ್ವದ ಮೊದಲ ನೀರು ಮುಕ್ತ ನಗರ ಅಂತ ಘೋಷಿಸಲಾಗಿದೆ. ಕೊನೆಗೆ ಈ ದೇಶಕ್ಕೆ ಬಂದಿರೋ ಗತಿ ಯಾವ ದೇಶಕ್ಕಾದ್ರೂ ಬರಬಹುದು. ಹಾಗಾಗಿ ನೀರನ್ನ ವ್ಯರ್ಥ ಮಾಡದೆ ಮಿತವಾಗಿ ಬಳಸಿ. ಇನ್ನು ಪ್ರಪಂಚದಲ್ಲಿರೋ ನೀರು ಕೇವಲ 2.7% ಮಾತ್ರ ಕುಡಿಯೋದಕ್ಕೆ ಯೋಗ್ಯವಾಗಿದೆ. ಸಮೀಪದ ಎಲ್ಲಾ ಅಣೆಕಟ್ಟುಗಳಲ್ಲಿ ನೀರಿನ ಮಟ್ಟ ಕಡಿಮೆಯಾಗಿ ಅಂತರ್ಜಾಲದ ಮಟ್ಟವು ಆಳವಾಗಿದೆ. ಹಾಗಾಗಿ ನೀರನ್ನ ಉಳಿಸೋದಕ್ಕೆ ತೆಗೆದುಕೊಳ್ಳಬೇಕಾದ ಕೆಲವು ಮುನ್ನೆಚ್ಚರಿಕೆ ಕ್ರಮಗಳು ಹೀಗಿದೆ. ಪ್ರತಿದಿನ ಕಾರ್ಗಳನ್ನ ತೊಳಿಬೇಡಿ, ಅಂಗಳದಲ್ಲಿ ನೀರನ್ನ ಚೆಲ್ಲಬೇಡಿ, ನಲ್ಲಿಯಲ್ಲಿ ಅವಶ್ಯಕತೆ ಇಲ್ಲದಿದ್ದಾಗ ನಿರಂತರವಾಗಿ ಆನ್ ಮಾಡಿಡಬೇಡಿ, ಮನೆಯಲ್ಲಿ ಸೋರ್ತಿರೋ ನಲ್ಲಿಯನ್ನ ಸರಿಪಡಿಸಿ, ರಸ್ತೆಯಲ್ಲಿ ನೀರು ಪೋಲಾಗ್ತಿದ್ರೆ ನಿರ್ಲಕ್ಷ್ಯ ವಹಿಸಬೇಡಿ, ಮರಗಳನ್ನ ಉಳಿಸಿ ಬೆಳೆಸೋಣ ಮತ್ತು ಜವಾಬ್ದಾರಿಯುತ ನಾಗರಿಕರಾಗಿ ನೀರನ್ನ ವ್ಯರ್ಥ ಮಾಡೋದನ್ನ ನಿಲ್ಲಿಸಿ, ನೀರನ್ನ ಉಳಿಸಿ ಅಂತರ್ಜಲವನ್ನ ಕಾಪಾಡಿಕೊಳ್ಳೋಣ.